ವತಿಯಿಂದ ಒಂದು ಪ್ರತಿಭಟನೆ ಹಮ್ಮಿಕೊಳ್ಳಲು ಕಾರಣವೇನೆಂದರೆ, ಡಾಕ್ಟರ್ ಸರೋಜಿನಿ ಮಹಿಷಿ ವರದಿ ಹತ್ತೊಂಬತ್ತು ನೂರ ಎಂಬತ್ತೇಳು ಎಂಬತ್ತ್ಮೂರರಲ್ಲಿ ಎಂಬತ್ತ್ಮೂರರಲ್ಲಿ ಸಮಿತಿಯನ್ನು ರಚನೆ ಆದರೂ ಸಹ ಸರ್ಕಾರ ಅದಕ್ಕೆ ಪುನರ್ರಚನೆ ಮಾಡಿರಿ ಅಂತೇಳಿ ಹತ್ತೊಂಬತ್ತು ನೂರ ಎಂಬತ್ನಾಲ್ಕರಲ್ಲಿ ಹೇಳಿದರು. ತದನಂತರ ಐವತ್ತು ಎಂಟು ಪುಟಗಳ ಪೈಕಿ ವರದಿಯನ್ನು ಸರ್ಕಾರಕ್ಕೆ ಕೊಟ್ಟರು ರಾಮಕೃಷ್ಣ ಹೆಗ್ಡೆ ಅವರು ಸರ್ಕಾರ ಇದ್ದಾಗ. ಇಲ್ಲಿಯವರೆಗೂ ರಾಮಕೃಷ್ಣ ಹೆಗ್ಡೆ ಅವರಿಂದ ಇಲ್ಲಿಯವರೆಗೂ ಕನ್ನಡಿಗರ ಸ್ವಾಭಿಮಾನಕ್ಕೆ ಧಕ್ಕೆ ತರ್ತಕ್ಕಂಥ ಸರ್ಕಾರಗಳು, ಎಮ್ ಎಲ್ ಎಗಳು, ಎಂ ಪಿಗಳು ಮಾಡ್ತಾ ಇದ್ದಾರೆ. ಇನ್ನು ಇಲ್ಲಿಯವರೆಗೆ ಆದಂಥ ಅನ್ಯಾಯಗಳನ್ನು ತಾಳ್ಕೊಂಡು ಬಂದಿದ್ದೇವೆ. ಇನ್ನು ಮುಂದೆ ನಾವು ಕನ್ನಡಿಗರು ಯಾವುದಕ್ಕೂ ಬಗ್ಗೋರಲ್ಲ. ಪ್ರತಿಶತ ನಮಗೆ ಎಂಬತ್ತು ಪರ್ಸೆಂಟ್ ನಮ್ಗೆ ಇಲ್ಲಿ ಕರ್ನ ಕರ್ನಾಟಕದಲ್ಲಿ ಕನ್ನಡಿಗರಿಗೆ ಉದ್ಯೋಗ ಕೊಟ್ಟರೆ ಮಾತ್ರ ನಾವು ಸುಮ್ಮನೆ ಇರೋಕ್ಕೆ ಸಾಧ್ಯ ಆಗುತ್ತದೆ. ಮುಂದೆ ಆಗ್ತಕ್ಕಂಥ ಎಲ್ಲ ನಾವು ಕನ್ನಡಿಗರು ಸೇರಿಕೊಂಡು ಮಾಡ್ತಕ್ಕಂಥ ಹೋರಾಟಗಳಿಗೆ, ಮುಂದೆ ಆಗುವಂಥ ಅನಾಹುತಗಳಿಗೆ ಸರ್ಕಾರವೇ ಕಾರಣವಾಗಬೇಕಾಗುತ್ತದೆ. ಈ ಸರ್ಕಾರಕ್ಕೆ ಎಚ್ಚರಿಕೆ ಕೊಡಲಿಕ್ಕೆ ಬಯಸುತ್ತೇನೆ. ಇನ್ನೊಂದು, ಪ್ರತಿ ಜಿಲ್ಲೆಯಲ್ಲಿ ಇವತ್ತಿನ ದಿವಸ ನಮ್ಮ ಬಸವರಾಜ್ ಪಡುಕೋಟೆಯವರ ರಾಜ್ಯಾಧ್ಯಕ್ಷರವರ ನೇತೃತ್ವದಲ್ಲಿ, ಪ್ರತಿ ಜಿಲ್ಲೆಯ ಜಿಲ್ಲಾಧ್ಯಕ್ಷರ ನೇತೃತ್ವದಲ್ಲಿ ಇವತ್ತು ಪ್ರತಿಭಟನೆ ನಡೀತಾ ಇದೆ. ಇದು ಇಲ್ಲಿಗೆ ನಿಂದ್ರದಲ್ಲ. ಇನ್ನು ಮುಂದೆ ಆ ವರದಿಯನ್ನು ಜಾರಿ ಮಾಡಿ ಕನ್ನಡಿಗರಿಗನ್ನ ನ್ಯಾಯ ಕೊಡಿಸದೇ ಇದ್ದರೆ ಕನ್ನಡಿಗರು ಯಾವ ಹೊತ್ತಲ್ಲಿ ಯಾವ ಥರ ಸಿಡಿದೇಳ್ತಾರೋ ಗೊತ್ತಿಲ್ಲ. ಕನ್ನಡಿಗರಿಗೆ ತಾಳ್ಮೆ ಅನ್ನೋದು ಎಷ್ಟಿದೆಯೋ ತಾಳ್ಮೆ ಕಳ್ಕೊಂಡ್ರೆ ಸರ್ಕಾರ ಉರುಳಿಸ್ತೀವಿ ಅನ್ನೋದನ್ನು ಎಚ್ಚರಿಕೆ ಕೊಟ್ಟು ನಾ ಎರಡು ಮಾತನ್ನು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಮಲ್ಲಿಕಾರ್ಜುನ್ ಕುಮಾರ್, ರೈತ.
ಕನ್ನಡ ನಾಡು ನೆಲ ಜಲ ಕನ್ನಡಿಗರಿಗೆ ಧಕ್ಕೆಯಾದಾಗ ಮೊದಲನೇ ದನಿ ಎತ್ತುವಂತಹ ನಮ್ಮ ಕರ್ನಾಟಕ ಸೇನೆಯ ನಮ್ಮ ಬಸವರಾಜ್ ಪಡ್ಕೋಟಣ್ಣವರ ಆದೇಶದ ಮೇರೆಗೆ ಇವತ್ತು ನಮ್ಮ ಕಲಬುರಗಿ ಜಿಲ್ಲೆಯಲ್ಲೇ ಅಲ್ಲ, ಇಡೀ ಕರ್ನಾಟಕದ ಪ್ರತಿಯೊಂದು ಜಿಲ್ಲೆಗಳಲ್ಲೂ ಕೂಡ ಡಾಕ್ಟರ್ ಸರೋಜಿನಿ ಮಹಿಷಿ ವರದಿ ಜಾರಿಗೆ ಬರ್ಬೇಕಂತ ಹೇಳಿ ಹೋರಾಟ ಮಾಡ್ತಾ ಇದ್ದೀವಿ. ಇಲ್ಲಿ ಚುನಾಯಿತರಾದಂತಹ ಶಾಸಕರು, ಸಚಿವರುಗಳು ನಿಜವಾಗ್ಲೂ ಕನ್ನಡದ ಕನ್ನಡಿಗರ ಹಿತಾಸಕ್ತಿ ಬಯಸೋದಾದರೆ, ಕರ್ನಾಟಕದ ಅಭಿವೃದ್ಧಿ ಬಯಸೋದಾದರೆ ಈ ಡಾಕ್ಟರ್ ಸರೋಜಿನಿ ಮಹಿಷಿ ಏನಿದೆಯಲ್ಲ ಅದು ಜಾರಿಗೆ ಬರ್ಬೇಕಂತ ಹೇಳಿ ನಾವು ಮನವಿ ಮಾಡ್ಕೊಳ್ತಾ ಇದ್ದೀವಿ. ಯಾಕಂದರೆ ಈ ಡಾಕ್ಟರ್ ಸರೋಜಿನಿ ಮಹಿಷಿ ವರದಿನೇ ಇದರ ಮಹತ್ವ ಎಂಥದಪ್ಪ ಅಂದರೆ, ಪಕ್ಕದ ರಾಜ್ಯದವರು ಆಂಧ್ರದವರು ಇದರ ಮಹತ್ವ ಅರಿತುಕೊಂಡು ಎಂಬತ್ತು ಪ್ರತಿಶತ ಜಾರಿಗೆ ಮಾಡಿದ್ದಾರೆ. ಅದೇ ತಮಿಳುನಾಡಿನಲ್ಲಿ ಕೂಡ ತೊಂಬತ್ತು ಪ್ರತಿಶತ ಈ ಡಾಕ್ಟರ್ ಮಹಿಷಿ ವರದಿ ಜಾರಿಗೆ ಮಾಡಿದ್ದಾರೆ. ಈ ವರದಿ ಪ್ರಕಾರ ಏನು ಕರ್ನಾ ಕನ್ನಡಿಗರು ಇರ್ತಾರೋ, ನಮ್ಮ ಕರ್ನಾಟಕದಲ್ಲಿರ್ತ ಕನ್ನಡಿಗರಿಗೆ ಉನ್ನತ ಹುದ್ದೆಗಳಾಗಲಿ, ಡಿ ಗ್ರೂಪ್ ಹುದ್ದೆಗಳಾಗಲಿ, ಮತ್ತು ಶಿಕ್ಷಣ ಕ್ಷೇತ್ರಗಳಾಗಲಿ ರಿಸರ್ವೇಷನ್ ಅಂದರೆ ಯಾವುದೇ ಜಾತಿ ಧರ್ಮದ ಆಧಾರದ ಮೇಲಲ್ಲ, ಕರ್ನಾಟಕದಲ್ಲಿರ್ತಕ್ಕಂಥ ಕನ್ನಡಿಗರಿಗೆ ಇದು ಮೀಸಲಾತಿ ನಾವು ಹುದ್ದೆಗಳಲ್ಲಾಗಲಿ ಶಿಕ್ಷಣ ಕ್ಷೇತ್ರ ಕೊಡಬೇಕು ಅಂತೇಳಿ ಈ ವರದಿ ಹೇಳುತ್ತೆ. ಈ ವರದಿ ಸ- ಅಂತಿಮ ವರದಿ ಹತ್ತೊಂಬತ್ತು ನೂರ ಎಂಬತ್ತಾರರಲ್ಲಿ ಸಲ್ಲಿಕೆ ಆಗುತ್ತೆ ರಾಮಕೃಷ್ಣ ಹೆಗಡೆಯವರು ಇದ್ದರ ನೇತೃತ್ವದಲ್ಲಿ. ಅಲ್ಲಿಂದ ಇಲ್ಲಿವರೆಗೂ ಕೂಡ ಈ ವರದಿ ಜಾರಿಗೆ ಮಾಡಿಲ್ಲ. ಯಾಕೆ ಅನ್ನೋ ಪ್ರಶ್ನೆ ಮೂಡುತ್ತೆ. ಯಾಕೆ ನಮ್ಮ ನಮ್ಮ ಕರ್ನಾಟಕದ ಶಾಸಕರಿಗೆ, ಸಚಿವರುಗಳಿಗೆ, ಮುಖ್ಯಮಂತ್ರಿಗಳಿಗೆ ಕರ್ನಾಟಕದ ಅಭಿವೃದ್ಧಿ ಬೇಕಾಗಿಲ್ವಾ, ಕನ್ನಡಿಗರ ಅಭಿವೃದ್ಧಿ ಬೇಕಾಗಿಲ್ವಾ ಅನ್ನೋ ಪ್ರಶ್ನೆ ಕೇಳ್ತಾ ಇದೀವಿ. ಈ ಹೋರಾಟ ಇಂದು ಶಾಂತಿ ರೀತಿಯಿಂದ ಮಾಡ್ತಾ ಇದೀವಿ ನಮ್ಮ ಜಿಲ್ಲೆಯಲ್ಲಿ. ಒಂದು ವೇಳೆ ಈ ಹೋರಾಟಕ್ಕೆ ಸ್ಪಂದನೆ ಆಗದಿದ್ರೆ ಮುಂದೆ ಬೆಂಗಳೂರು ರಾಜ್ಯದಲ್ಲಿ ಬೆಂಗಳೂರಿನಲ್ಲಿ ಉಗ್ರವಾದ ಹೋರಾಟ ಮಾಡುವ ಮೂಲಕ ಫ್ರೀಡಂ ಪಾರ್ಕ್ನಲ್ಲಿ ನಾವು ಧರಣಿ ಸತ್ಯಾಗ್ರಹ ಕೂಡುವ ಆದೇಶ ಕೂಡ ನಮ್ಮ ನಾರಾಯಣ್ ಇದು ಪಡ್ಕೋಟಣ್ಣವ್ರು ನಮಗೆ ಆದೇಶ ಮಾಡಿದ್ದಾರೆ. ಇದು ಮುಂದೆ ಉಗ್ರವಾದ ಸ್ವರೂಪ ತಾಳುತ್ತೆ.